ನಮಸ್ತೆ ಸರ್. ನಮಸ್ತೆ.
ಇದೇ ನವೆಂಬರು ಸಾಗರದಲ್ಲಿ ಬಹಳ ಸಂಭ್ರಮ ಅಂತ ಕೇಳ್ಪಟ್ಟೆ. ಶ್ರವಣಬೆಳಗೊಳದ ಶ್ರೀಗಳು ಸಾಗರಕ್ಕೆ ಬರ್ತಾರೆ ಅಂತ ಹೇಳಿ ಎಲ್ಲ ಕಡೆಗೆ ಇಡೀ ತಾಲೂಕಿನಾದ್ಯಂತ ಚರ್ಚೆ ನಡೀತಾ ಇದೆ. ಅದೇನು ಅದರ ವಿವರಣೆ ಸ್ವಲ್ಪ ತಾವು ಹೇಳಲಿಕ್ಕೆ ನಾವೆಲ್ಲ ಕಾತರರಾಗಿದ್ವಿ. ತಾವು ದಯಮಾಡಿ ಅದರ ವಿವರಣೆಯನ್ನು ಹೇಳ್ಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ.
ಸರ್, ನವೆಂಬರ್ ಇಪ್ಪತ್ತಾರಕ್ಕೆ ಶ್ರವಣಬೆಳಗೊಳದ ಸ್ವಾಮೀಜಿಯವರು ಸಾಗರಕ್ಕೆ ಮೊದಲನೇ ಬಾರಿಗೆ ಬರ್ತಾ ಇದ್ದಾರೆ. ಒಬ್ಬರು ಸಾಗರದಲ್ಲಿ ಹುಟ್ಟಿ ಬೆಳೆದವರು ಸಾಗರಕ್ಕೆ ಮೊದಲ ಬಾರಿಗೆ ಅವರ ಪಾದಸ್ಪರ್ಶ ಆಗ್ತಾ ಇದೆ ಅಂತ ಹೇಳಿದಾಗ ಇಡೀ ತಾಲೂಕಿನ ನಮ್ಮ ಜೈನ ಸಮಾಜದವ್ರು ಮಾತ್ರ ಅಲ್ಲ, ಎಲ್ಲರೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕಾಗಿ ಕಾಯ್ತಾ ಇದ್ದೀವಿ. ಕಳೆದ ಅವ್ರು ಏನು ಪಟ್ಟಕ್ಕೆ ಬಂದಿದ್ರು ಅಲ್ಲಿಂದಲೇ ಈ ದಿನ ತನಕನೂ ಕಾಯ್ತಾ ಇದ್ದೀವಿ. ಈ ದಿನ ನಾಡ್ದು ಕೂಡಿ ಬಂದಿದೆ ಸರ್. ಹೌದು.
ಸರಿ, ಅದು ಏನೇನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ, ಅದು ಎಲ್ಲಿಂದ ಎಷ್ಟೊತ್ತಿಗೆ ಬರ್ತಾರೆ, ಆಮೇಲೆ ಎಲ್ಲಿಂದ ಮೆರವಣಿಗೆ ಏನಾದರೂ ಇದೆಯಾ, ಆಮೇಲೆ ಸಭಾ ಕಾರ್ಯಕ್ರಮ ಇದೆಯಾ, ಏನೇನು ಕಾರ್ಯಕ್ರಮ ಇದೆ ಅಂತೇಳಿ ಸ್ವಲ್ಪ ಅದ್ರ ಬಗ್ಗೆ ವಿವರಣೆ ಕೊಟ್ಟರೆ ಭಾಳ ಒಳ್ಳೆಯದು.
ಹಾ, ಬೆಳಿಗ್ಗೆಯಿಂದನೂ ಸಂಜೆ ತನಕನೂ ಇಡೀ ದಿನ ಕಾರ್ಯಕ್ರಮಗಳು ಅವತ್ತು ನಡೀತಾ ಇರುತ್ತೆ. ಬೆಳಿಗ್ಗೆ ಎಂಟೂವರೆಗೆ ತ್ಯಾಗರ್ತಿ ಕ್ರಾಸ್ ಏನ್ ಸಾಗರದಲ್ಲಿ ಇದೆಯಲ್ಲ, ಅಲ್ಲಿಂದ ಸ್ವಾಮೀಜಿ ಅವರನ್ನ ಬೈಕು, ಕಾರು ಇದರಲ್ಲಿ ಮೆರವಣಿಗೆಯನ್ನ ಅಲ್ಲಿಂದ ಹೊರಡ್ತೀವಿ.
ಹ್ಮ್
ಅದರಲ್ಲಿ ಸ್ವಾಗತ ಮಾಡ್ಕೊಂತೀವಿ. ಅಲ್ಲಿಂದ ಬಂದ್ಬಿಟ್ಟು ಸಾಗರದ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಏನ್ ನಮ್ಮ ಶ್ವೇತಾಂಬರ ಜೈನ ಮಂದಿರ ಇದೆ, ಅಲ್ಲಿಂದ ಪೂರ್ಣ ಕುಂಭದೊಟ್ಟಿಗೆ.
ತ್ಯಾಗರ್ತಿ ವೃತ್ತದಿಂದ ಶ್ವೇತಾಂಬರ ಮಂದಿರದವರೆಗೆ ಬರ್ತೀರಿ. ಅಲ್ಲಿಂದ ಬಂದ ಮೇಲೆ ಆ ಯಾವ ಥರ ಮೆರವಣಿಗೆ ಇರುತ್ತೆ, ಅದರ ಸಂಭ್ರಮ ಏನು
ಸರ್ ಹೌದು, ತ್ಯಾಗರ್ತಿ ವೃತ್ತದಿಂದ ಏನ್ ಬರ್ತೀವಲ್ಲ ನಾವು, ಸಾಗರದ ಗಣಪತಿ ದೇವಸ್ಥಾನ ಏನಿದೆ ಅದ್ರ ಪಕ್ಕದಲ್ಲಿನೇ ನಮ್ಮ ಶ್ವೇತಾಂಬರ ಜೈನ ಮಂದಿರ ಇದೆ.
ಹ್ಮ್
ಅಲ್ಲಿ ನಮ್ಮೆಲ್ಲ ಸಮಾಜದವರು ಎಲ್ಲರೂ ಸೇರಿರ್ತಾರೆ. ಪೂರ್ಣ ಕುಂಭದೊಟ್ಟಿಗೆ ಸ್ವಾಮೀಜಿಯವರನ್ನ ಬರಮಾಡಿಕೊಂಡು ಸ್ವಾಗತಿಸಿ ಅಲ್ಲಿಂದ ನಮ್ದು ಮೆರವಣಿಗೆ ಪ್ರಾರಂಭ ಆಗುತ್ತೆ. ಮೆರವಣಿಗೆ ಪ್ರಾರಂಭವಾಗಿ ಅಲ್ಲಿಂದ ಹೊರಟು ಲಿಂಬು ಸರ್ಕಲ್ಗೆ ಬರ್ತೀವಿ. ಲಿಂಬು ಸರ್ಕಲ್ ಇಂದ ಮಾರ್ಕೆಟ್ ರೋಡಲ್ಲಿ ಬಿ ಎಚ್ ರೋಡಿಗೆ ಹೋಗ್ತೀವಿ. ಬಿ ಎಚ್ ರೋಡಿಂದ ಮತ್ತೆ ಅಶೋಕ ರೋಡಿಗೆ ಬರ್ತೀವಿ. ಅಶೋಕ ರೋಡಿಂದ ಸಾಗರ್ ಹೋಟ್ಲ್ ಸರ್ಕಲ್ಗೆ ಬಂದು ನಗರಸಭೆ ಎದುರಿಗೆ ಪೊಲೀಸ್ ಸ್ಟೇಷನ್ ತನಕ, ಅಲ್ಲಿ ತನಕ ಮೆರವಣಿಗೆ ಬರುತ್ತೆ. ಆಮೇಲೆ ನೆಹರು ಮೈದಾನದ ಬಂದು ನೆಹರು ಮೈದಾನದಿಂದ ನಮ್ಮ ಏನು ಜಿನ ಮಂದಿರ ಇದೆ, ಸಾಗರದ ಜೈನ ಬಸದಿ ಇದೆ, ಅಲ್ಲಿಗೆ ನಾವೆಲ್ಲರೂ ಬಂದು ಸೇರ್ತೀವಿ.
ಅಂತ ಇಡೀ ಆ ಮೆರವಣಿಗೆ ಸಾಗರದ ಜನ ನೋಡುವಂಥ ಸಂಭ್ರಮ.
ಸರ್
ಆದರೆ ಆ ಸಂಭ್ರಮದಲ್ಲಿ ಏನೇನ ಕಲಾ ತಂಡಗಳಿದ್ದಾವೆ, ಹೇಗೆಲ್ಲ ಅದರಲ್ಲಿ ಸಂಭ್ರಮಿಸ್ತಾರೆ, ಹಾ
ಸರ್ ನೀವು ಹೇಳ್ದಾಗೆ ಇದು ಬಹಳ ಸಂಭ್ರಮ. ಯಾಕೆ ಅಂದ್ರೆ ಒಬ್ಬ ಸಾಗರದಲ್ಲಿ ನಮ್ಮೊಟ್ಟಿಗೆ ಕೂಡಿ ಬೆಳೆದವರು ವಿಶ್ವವಿಖ್ಯಾತ ಜಗತ್ ಪ್ರಸಿದ್ಧ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಮಹಾ ಸ್ವಾಮೀಜಿಗಳಾಗಿದ್ದಾರೆ ಅಂತ ಹೇಳೋದು ಇಡೀ ಸಾಗರದವರಿಗೆ ಹೆಮ್ಮೆ. ಹಾಗಾಗಿ ಈ ಮೆರವಣಿಗೆಯಲ್ಲಿ ಬೇರೆ ಬೇರೆ ಕಲಾ ತಂಡಗಳಿದೆ, ಆಮೇಲೆ ಡೊಳ್ಳಿದೆ, ಕುಣಿತ ಇದೆ. ಅದರೊಟ್ಟಿಗೆ ನಮ್ಮ ಭಕ್ತಿಯನ್ನು ಅವರಿಗೆ ತೋರಿಸ್ಲಿಕ್ಕೆ ಒಂದು ಅವಕಾಶ ಇದೆ ಎಲ್ಲರಿಗೂ. ಹಾಗಾಗಿ ಇದು ಆ ಸಂಭ್ರಮವನ್ನ ನಂಗೆ ಪದಗಳಲ್ಲಿ ವರ್ಸ್ಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ.
ಅದನ್ನ ನೋಡ್ಬೇಕು, ಆ ನೋಡುವಂಥ ಸಂಭ್ರಮ ನಾವೆಲ್ಲ ಕಾತರರಾಗಿದ್ದೀವಿ.
ನೋಡ್ಬೇಕು ನೋಡ್ಬೇಕು ಕಾತರ.
ಸಾಗರದ ನಗರದಲ್ಲಿ ಸಂಭ್ರಮ ಮಾಡ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಶ್ರೀಗಳನ್ನು ಬಸ್ಸಿಗೆ ಕರ್ಕೊಂಡು ಬರುವಂತ ಒಂದು ದೊಡ್ಡ ಸಂಭ್ರಮದ ಕಾರ್ಯಕ್ರಮ.
ಹೌದು, ಹೌದು,
ಬಹಳ ಖುಷಿ ಆಗ್ತಾ ಇದೆ. ಜನರು ನಿರೀಕ್ಷೆಯಲ್ಲಿದ್ದಾರೆ, ಕುತೂಹಲದಲ್ಲಿದ್ದಾರೆ, ಭಾಗವಹಿಸುವ ಸಂಭ್ರಮ ಪಡ್ತಾ ಇದ್ದಾರೆ.
ಹೌದು, ಹೌದು.
ಆಗ ಬಸದಿಗೆ ಬಂದ ಮೇಲೆ ಏನ್ ಕಾರ್ಯಕ್ರಮಗಳಿದಾವೆ?
ಸರ್, ಬಸದಿಯಲ್ಲಿ ಸುಮಾರು ಒಂದು ಗಂಟೆಗಳ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಇದೆ.
ಹ
ಆ ಕಾರ್ಯಕ್ರಮ ಅದಾದ್ಮೇಲೆ ಮುಂದಿನದು ಸರ್ ನಮ್ದು.
ಹ್ಮ್
ಹಾಗೆ ಅದನ್ನ ನಾವು ಕಾರ್ಯಕ್ರಮವನ್ನ ಚೌಕಟ್ಟನ್ನ ರೂಪಿಸ್ಕೊಂಡಿದ್ದೇವೆ.
ಅದಾದ್ಮೇಲೆ ಗುರುವಂದನ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ.
ಹೌದು ಹೌದು ಹೌದು.
ಆದ್ರೆ ಗುರುವಂದನ ಕಾರ್ಯಕ್ರಮ ಹೇಗೆ ನಡೆಯುತ್ತೆ?
ಹಾ, ಗುರುವಂದನ ಕಾರ್ಯಕ್ರಮ ಇದೆಲ್ಲ ಆದ್ಮೇಲೆ ಅದು ನಮ್ಮ ಈ ಒಂದು ಕಾರ್ಯಕ್ರಮದ ಬಹಳ ಮುಖ್ಯವಾದ ಅಂಗ, ಇನ್ನೊಂದು ಅಂಗ. ಅದರಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ನಾವೆಲ್ಲರೂ ಇದೇ ನಮ್ಮ ಜೈನ ಬಸದಿ ಆವರಣದಲ್ಲಿ ಸೇರ್ತೀವಿ. ದೊಡ್ಡ ವೇದಿಕೆ ಸಿದ್ಧವಾಗ್ತಾ ಇದೆ, ಅದು ಸಿದ್ಧವಾಗತ್ತೆ. ಆ ಅಲ್ಲಿ ಎರಡು ಗಂಟೆಗೆ ಸ್ವಾಮಿ ಮೂರು ಜನ ಸ್ವಾಮೀಜಿಗಳು ಬಂದಿರ್ತಾರೆ, ಹೊಂಬುಜದ ಶ್ರೀಗಳಿರ್ತಾರೆ, ಸೊಂದ ಶ್ರೀಗಳಿರ್ತಾರೆ, ಆಮೇಲೆ ನಮ್ಮ ಶ್ರವಣಬೆಳಗೊಳದ ಸ್ವಾಮೀಜಿಯವರು ಇರ್ತಾರೆ. ಅವರೆಲ್ಲರಿಗೂ ಪಾದಪೂಜೆ ಕಾರ್ಯಕ್ರಮ ನಡೆಯುತ್ತೆ.
ಪಾದಪೂಜೆಯಲ್ಲಿ ಎಲ್ಲರೂ ಭಾಗವಹಿಸ್ತಾರೆ, ಅದರ ಪಾವನರಾಗ್ತಾರೆ.
ಹೌದು ಹೌದು
ಅದಾದ್ಮೇಲೆ ಮತ್ತೆ ಬೇರೆಯವ್ರ ಕಾರ್ಯಕ್ರಮ ಇದೆಯಾ?
ಹೌದು ಹೌದು ಹೌದು.
ಹೇಗೆ ಅದು, ಯಾವ ಥರದ ನಡೆಯುತ್ತೆ?
ಸಭಾ ಕಾರ್ಯಕ್ರಮ ಇದೆ. ಇದು ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಾನ್ಯ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು ಬರ್ತಾರೆ. ಆಮೇಲೆ ಸಂಸದರು ಆದಂತಹ ಶ್ರೀಯುತ ರಾಘವೇಂದ್ರ ಸರ್ ಅವರು ಇರ್ತಾರೆ. ಆಮೇಲೆ ನಮ್ಮ ಇಲ್ಲಿಯ ಎಮ್ ಎಲ್ ಎ ಆದಂತಹ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ಇರ್ತಾರೆ. ಮಾಜಿ ಸಚಿವರಾದಂತಹ ಹಾಲಪ್ಪನವರು ಇರ್ತಾರೆ. ಎಲ್ಲ ಸಮಾಜ ಬಾಂಧವರೆಲ್ಲ ಇರ್ತಾರೆ, ಎಲ್ಲ ಜನರು ಬರ್ತಾರೆ. ಆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವಂತಹ ಒಂದು ಪಟ್ಟಿಯನ್ನ ತಯಾರಿಯನ್ನ ಮಾಡ್ಕೊಂಡಿದ್ದೀವಿ ಸರ್.
ಒಳ್ಳೆ ಬಹಳ ಖುಷಿ ಆಗುತ್ತೆ. ನೀವು ಕೇಳಿದ್ರೇನೆ ಒಂಥರ ಮನ ಮಿಡಿಯುತ್ತೆ, ಮನಸ್ಸು ಅರಳುತ್ತೆ. ನಿಜವಾಗ್ಲೂ ಏನೋ ಒಂಥರ ಈ ಒಂಥರ ಜನರಿಗೆ ಎಷ್ಟು ಖುಷಿ ಆಗ್ಬೋದು
ಸರ್, ನೀವು ಕೇಳ್ತಿದ್ದಾಗಲೇ ನಂಗೆ ಮನಸ್ಸು ರೋಮಾಂಚನ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಕಿರಿಯ ವಯಸ್ಸಿನಲ್ಲಿ ಅಷ್ಟು ದೊಡ್ಡ ಒಂದು ಏನು ಜಗತ್ ಪ್ರಸಿದ್ಧ ಇದರಲ್ಲಿ ಪೀಠಲ್ಲಿ ಪೀಠದಲ್ಲಿ ಇಡೀ ಇದನ್ನ ನಡೆಸ್ತಾ ಇದ್ದಾರೆ ಅನ್ನೋದು ನಮ್ಗೆಲ್ಲ ಹೆಮ್ಮೆ ಅನಿಸ್ತದೆ, ಮನಸ್ಸಲ್ಲಿ ರೋಮಾಂಚನ ಆಗತ್ತೆ.
ಖಂಡಿತವಾಗಲು. ಹಾ ಅಯ್ಯೋ ಹಾ
ನೀವೇ ಹೇಳ್ದಾಗೆ ಕಾರಣ ನಂಗೆ ಅನಿಸ್ತತೆ, ಕಳೆದ ಮೂರು ವರ್ಷಗಳಲ್ಲಿ ಈ ಮಟ್ಟಕ್ಕೆ ಒಂದು ಕ್ಷೇತ್ರವನ್ನ ಬೆಳೆಸ್ಬೋದು ಅನ್ನೋದನ್ನ ಅವರು ತೋರಿಸಿದ್ದಾರೆ.
ಹೌದು, ಇಷ್ಟೆಲ್ಲ ಸಂಭ್ರಮ ಪಡ್ತಾ ಇದೀವಲ್ಲ, ಸ್ವಾಮೀಜಿಗಳು ಸಾಗರಕ್ಕೆ ಬರ್ತಾ ಇದಾರೆ ಅಂದ್ರೆ ಅವ್ರಿಗೇನ್ ಸ್ವಾಮೀಜಿಯ ವಿಶೇಷತೆ ಏನು?
ಸರ್, ನಮ್ದು ಗೃಹಸ್ಥರು, ನಮ್ಮ ಜೀವನ ನಡೆಸೋದೇ ಬೇರೆ. ಅವ್ರು ಹೇಗೆ ಅಂತ ಹೇಳಿದ್ರೆ ಎಲ್ಲವನ್ನೂ ಬಿಟ್ಟು ಎಲ್ಲವನ್ನೂ ತ್ಯಾಗ ಮಾಡಿ ಅವರು ಹೇಗಪ್ಪ ಅಂತ ಹೇಳಿದ್ರೆ ಸರಳತೆ, ಜೀವನದಲ್ಲಿ ಸರಳತೆ ಇದೆ. ಆ ಸರಳತೆಯಲ್ಲಿ ಅತ್ಯಂತ ಸುಖವನ್ನ ಕಾಣೋದನ್ನ ನೋಡ್ತಾ ಇದ್ದಾರಲ್ಲ, ಅದು ನಮ್ಗೆಲ್ಲರಿಗೂ ಮಾದರಿ. ಹೀಗೂ ಒಂದು ಬದುಕಲಿಕ್ಕೆ ಆಗತ್ತಲ್ಲ, ಹೀಗೂ ಒಂದು ಸಮಾಜಕ್ಕೆ ಮಾದರಿ ಆಗ್ಬೋದಲ್ಲ, ಹೀಗೂ ಒಂದು ಸಮಾಜಕ್ಕೆ ದಾರಿಯನ್ನ ತೋರಿಸ್ಬೋದಲ್ಲ ಅಂತ ನಿಂತಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಅದಕ್ಕೆ ನಾವು ಅವರಿಗೆ ಯಾವ ರೀತಿಯಲ್ಲಿ ಗೌರವವನ್ನು ತೋರಿಸಿದ್ರೆ ಅದು ಕಮ್ಮಿ ಅಂತ ನಮ್ಗನ್ನಿಸ್ತತೆ.
ಖಂಡಿತವಾಗ್ಲು ಅವರು ಸಾಗರದವರೇ ಅಂತೇಳಿ ಎಲ್ಲ ಭಾವಿಸಿದರು.
ಹೌದು.
ಅದು ಬಹಳ ಮುಖ್ಯ.
ಹೌದು.
ಇಡೀ ಸಾಗರ ಸಂಭ್ರಮ ಪಡ್ತಿರೋದೇ ಅವರು ಸಾಗರದ ಮಣ್ಣಿನ ಮಗ ಅನ್ನುವಂಥದ್ದೇ ಒಂದು ಸಂಭ್ರಮ.
ಹೌದು
ಏನು ಅವರ ಸಣ್ಣ ಪರಿಚಯ ಮಾಡ್ಕೊಡ್ತೀರಾ?
ಸರ್, ಸಾಗರದಲ್ಲಿ ಹುಟ್ಟಿ ನಮ್ಮ ಸಾಗರದ ಜಿನ ಮಂದಿರ ಏನಿದೆ, ಆ ಮಂದಿರದಲ್ಲಿ ಪೂಜೆ ಮಾಡುತ್ತಿರುವಂತಹ ಏನು ಪುರೋಹಿತರಿದ್ದಾರೆ, ಅವರ ಶ್ರೀಯುತ ಅಶೋಕ್ ಇಂದ್ರ ಅವರು ಹಾಗೂ ಆ ಶ್ರೀಮತಿ ಅನಿತಾ ಅವರ ಮಗ. ಸಾಗರದಲ್ಲಿ ಇಲ್ಲೇ ಇದ್ದು, ಇಲ್ಲಿ ಮೊದಲು ಹಾಸ್ಟೆಲ್ ಇತ್ತು, ಆ ಜೈನ್ ಹಾಸ್ಟೆಲ್ ಇತ್ತು. ಅದರಲ್ಲಿ ಪಕ್ಕದ ಮನೆಯಲ್ಲಿ ಅಲ್ಲೇ ಉಳ್ಕೊಂಡು ಇಲ್ಲೇ ಬೆಳೆದು ರೋಟರಿ ಸ್ಕೂಲಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮಾಡಿ, ಹೈಸ್ಕೂಲನ್ನು ಜನತಾ ಶಿಕ್ಷಣದಲ್ಲಿ ಓದಿ, ಆಮೇಲೆ ಪಿ ಯು ಸಿಗಾಗಿ ಉಜಿರೆ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಲ್ಲಿ ಪಿ ಯು ಸಿ ಕಾಮರ್ಸನ್ನು ಓದಿ, ಮತ್ತೆ ಸಾಗರದಲ್ಲಿ ನಮ್ಮ ತುಂಬ ಹಳೆಯ ಸಾಗರದಲ್ಲಿ ಆ ಕಾಲದಲ್ಲೂ ಸಾಗರಕ್ಕೆ ಪದವಿ ಶಿಕ್ಷಣವನ್ನು ಕೊಟ್ಟಂತಹ ಎಲ್ ಬಿ ಕಾಲೇಜ್ನಲ್ಲಿ ವಿದ್ಯಾರ್ಥಿಯಾಗಿ ಓದಿ, ವಿದ್ಯಾರ್ಥಿ ಸಂದರ್ಭದಲ್ಲಿ ಎನ್ ಸಿ ಸಿ ಕೆಡೆಟ್ ಆಗಿದ್ದವರು. ಅವರಿಗೆ ತುಂಬಾ ಇಷ್ಟ ಅದು ಎನ್ ಸಿ ಸಿಯಲ್ಲಿ, ಯಾಕೆಂದ್ರೆ ಶಿಸ್ತು ಬಹಳ.
ಹ್ಮ್ ಹ್ಮ್
ಸ್ವಾಮೀಜಿಯವರ ಹತ್ರ ಕಮ್ಮಿ ಮಾತಾಡ್ತಿದ್ರು. ನಾವಿಲ್ಲಿ ಅವ್ರ ಪೂಜೆಯಲ್ಲಿ ಅವ್ರ ತಂದೆ ಒಟ್ಟಿಗೆ ಪೂಜೆಯಲ್ಲೆಲ್ಲ ಇರ್ತಾಗೆಲ್ಲ ನೋಡಿದೀವಿ, ಕಮ್ಮಿ ಮಾತಾಡ್ತಿದ್ರು, ಆದ್ರೆ ಯೋಚನೆಗಳು ದೊಡ್ಡ ದೊಡ್ಡದಿತ್ತು ಅಂತ ಹೇಳಿ.
ಹ್ಮ್ ಹ್ಮ್
ಆ ಅದರ ನಂತರ ಬದುಕನ್ನ ಕಟ್ಕೊಳ್ಲಿಕ್ಕೆ ಬೇರೆ ಬೇರೆ ಅನ್ನೋ ದಾರಿಯನ್ನು ಹುಡುಕ್ತಾ ಇದ್ರು. ಕೆಲವೊಮ್ಮೆ ಭಗವಂತನ ಇಚ್ಛೆ ಎಲ್ಲರಿಗೂ ಗೊತ್ತಿರಲ್ಲ ಸರ್.
ಖಂಡಿತವಾಗ್ಲು.
ಅದು ನಾವು ಮಾಡುವ ಒಳ್ಳೆ ಕೆಲಸಕ್ಕೆ ಭಗವಂತ ಕರೀತಾನೆ ಅವರನ್ನ.
ಹೌದು,
ಆತ ಇವತ್ತು ಜಗತ್ ಪ್ರಸಿದ್ಧ ಜಗದ್ಗುರು ಪೀಠದಲ್ಲಿ ಸ್ವಾಮೀಜಿಯಾಗಿ ನಮ್ಗೆಲ್ಲರಿಗೂ ಬೆಳಕು ತೋರಿಸುವಂತಹ, ಮಾರ್ಗದರ್ಶನ ತೋರಿಸುವಂತಹ ಒಂದು ಅವಕಾಶ ಅವರಿಗೆ ಸಿಕ್ಕಿದೆ. ನಮ್ಮನ್ನ ಒಂದು ಉತ್ತಮವಾದಂತಹ ದಾರಿಯಲ್ಲಿ, ದಿವ್ಯವಾದ ದಾರಿಯಲ್ಲಿ ಮುನ್ನಡೆಸ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆ.
ಖಂಡಿತವಾಗ್ಲು.
ಹೌದು
ಎಲ್ಲ ಜನದ ಪ್ರಶ್ನೆ ಏನಂದ್ರೆ, ಬರೀ ಜೈನ ಸಮುದಾಯದವರೇ ಅವರನ್ನು ಗೌರವಿಸೋದಾ, ಇಲ್ಲ ಸಾರ್ವಜನಿಕರು ಗೌರವಿಸ್ಬೋದಾ, ಈ ತರದ ಪ್ರಶ್ನೆಗಳು ಇದೆ. ಹಾಗಾಗಿ ಸಾರ್ವಜನಿಕರಿಗೆ ಅವಕಾಶ ಇದೆಯಾ, ಬೇರೆ ಸಮಾಜದವರು ಅವರನ್ನು ಗೌರವಿಸ್ಬೋದಾ, ಅದನ್ನ ದಯಮಾಡಿ ಅದರ ವಿವರಣೆಯನ್ನು ಕೊಡ್ಬೇಕು ಅಂತೇಳಿ.
ಸರ್, ನೀವು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಕೇಳಿದ್ರಿ.
ಆ
ನಾನು ಆವಾಗಲೇ ಹೇಳ್ದ ಹಾಗೆ ಇವರು ನಮ್ಗೆ ಮಾತ್ರ ಅಲ್ಲ ಸರ್, ನಾನು ಯಾವಾಗ್ಲೂ ಮಾ ಹೇಳೋದಿದ್ದ ಜೈನ ಧರ್ಮ ಇಡೀ ಜಗತ್ತಿನ ಧರ್ಮ, ಎಲ್ಲರಿಗೂ ಒಳ್ಳೇದನ್ನ ಬಯಸುವಂತಹ ಧರ್ಮ. ಮತ್ತೆ ಇನ್ನೊಂದು ಹೇಳ್ದಾಗೆ ಒಬ್ಬರು ಸಾಗರದವರು ಅಂದಾಗ ಇಲ್ಲಿ ರಸ್ ಅಲ್ಲಿ ಇಲ್ಲಿ ಸಿಗ್ದವರೆಲ್ಲ ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಸ್ವಾಮೀಜಿ ಬರ್ತಾ ಇದ್ದಾರಂತಲ್ಲ ಅಂತ. ಅಂದ್ರೆ ಅವರಲ್ಲೂ ಏನೋ ಒಂದು ಉತ್ಸಾಹ ಇದೆ, ಅವರಿಗೂ ಏನೋ ಗೌರವ ತೋರಿಸ್ಬೇಕಂತ ಇದೆ. ಹಾಗಾಗಿ ಎಲ್ಲ ಸಮಾಜದವರಿಗೂ, ಅದು ಯಾವುದೇ ಸಮಾಜ ಇರಲಿ, ಎಲ್ಲ ಸಮಾಜದವರಿಗೂ ಈ ಕಾರ್ಯಕ್ರಮಕ್ಕೆ ಬರಲಿ ಅಂತೇಳಿ ನಮ್ಮ ಸಮಿತಿಯ ವತಿಯಿಂದ ಅವರಿಗೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ ಸ್ವಾಮೀಜಿ ಅವರಿಗೆ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಲಿಕ್ಕೆ ಎಲ್ಲ ಸಮಾಜದವರಿಗೂ ಅವಕಾಶವನ್ನು ಮಾಡಿಕೊಡ್ತೀವಿ ಸರ್.
ಖಂಡಿತವಾಗ್ಲು ಒಂದು ಒಳ್ಳೆಯ ಮಾಹಿತಿಯನ್ನು ಆ, ಜ ಸಾಗರದ ಜನತೆಗೆ ನೀಡಿದ್ರಿ.
ಸರ್, ಇನ್ನೊಂದು ವಿಷಯ ಹೇಳಬೇಕಿತ್ತು.
ಖಂಡಿತವಾಗ್ಲು.
ಯಾರೆಲ್ಲ ಏನು ಇಲ್ಲಿಗೆ ಬರ್ತಾರೆ ಕಾರ್ಯಕ್ರಮಕ್ಕೆ, ಬೆಳಿಗ್ಗೆ ಬಂದವರಿಗೆ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಆ ಇಲ್ಲೇ ಪಕ್ಕದಲ್ಲೇ ಬ್ರಾಸಂ ಸಭಾಭವನದಲ್ಲಿ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಮಧ್ಯಾಹ್ನ ಎಲ್ಲರಿಗೂ ಶುದ್ಧವಾದಂತಹ ಆ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀವಿ. ತುಂಬಾ ಅಚ್ಚುಕಟ್ಟಾಗಿ ಮಾಡುವಂತಹ ಪ್ರಯತ್ನವನ್ನ ನಮ್ಮ ಸಮಿತಿಯವರು ಮಾಡ್ತಾ ಇದ್ದಾರೆ ಸರ್.
ಖಂಡಿತವಾಗ್ಲು.
ಹೌದು, ಎಲ್ಲರೂ ಬರಬೇಕು ಸರ್.
ಆ
ನೀವು ಜಾಸ್ತಿ ಜನಕ್ಕೆ ಇದು ಹೋಗ್ಬೇಕು, ವಿಷಯ ತಿಳಿಬೇಕು, ಜಾಸ್ತಿ ಜನಗಳು ಇಲ್ಲಿಗೆ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಸರ್.
ಸಾಗರದ ಸಮಸ್ತ ಸಾಗರಿಕರಿಗೆ ಇದೊಂದು ವಿಶೇಷವಾದ ಆ, ಮಾಹಿತಿಯನ್ನು ತಮ್ಮ ಗಮನಕ್ಕೆ ಕೊಡ್ತಾ ಇದ್ವಿ. ಇದೇ ನವೆಂಬರ್ ಇಪ್ಪತ್ತಾರರಂದು ಸಾಗರಕ್ಕೆ ಶ್ರವಣಬೆಳಗೊಳ ಶ್ರೀಗಳ ಪುರಪ್ರವೇಶ ಕಾರ್ಯಕ್ರಮ ಆ, ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇಡೀ ಸಾಗರದ ಸಮಸ್ತ ಜನ ಜಾತ್ಯತೀತವಾಗಿ ತಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಸಂಭ್ರಮಿಸೋಣ. ತಾವೆಲ್ಲರೂ ತ ದಯಮಾಡಿ ಬನ್ನಿ ಅಂತೇಳಿ ವಿನಂತಿಸ್ಕೊಳ್ತಾ, ಬೆಳಿಗ್ಗೆ ಆ ಒಂಬತ್ತು ಗಂಟೆಯಿಂದ ರಾತ್ರಿ ಆರು ಗಂಟೆಯವರೆಗೂ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರುತ್ತೆ. ನಿಮ್ಮೆಲ್ಲರ ಆಗಮನಕ್ಕಾಗಿ ನಮ್ಮ ಈ ಮಾಹಿತಿ.